ಇವತ್ತು ನೇಹನ್ ಕರ್ಕೊಂಡ್ ಬರ್ತಾರಂತೆ, ನಮ್ಮ ಮನೆಯಾಗೆ ಇರಿಸ್ಕೊಳ್ಳೋಣ ಅಂತ ಅನ್ಕೊಂಡಿವಿ. ನಮ್ಮ ಅತ್ತೆನೂ ಒಂದ್ ಮಾತು ಕೇಳ್ತೀನಿ. ಏನೇ ಇರಮ್ಮ, ಹಿಂಗ್ ಬಂದ್ ಕುತ್ಕೊಂಡ್ಬಿಟ್ಟೆ ಯಾಕೆ? ಏನ್ ವಿಚಾರನೆ, ಏನ್ ಕೇಳ್ಬೇಕು? ಇಷ್ಟೊಂದ್ ಮಸ್ಕ ಹೊಡ್ಕೊಂಡ್ ಬಂದ್ಬಿಟ್ಟಿ ಹತ್ರಕ್ಕ. ಅತ್ತೆಯವರ ನೇಹ ನೇಹ ನೇಹನ್ನ ಡಿಸ್ಚಾರ್ಜ್ ಮಾಡ್ತಾರಂತ, ಅದಕ್ಕ ನಮ್ಮನ್ಯಾಗ ಇಟ್ಕಮೇನ ಹುಡ್ಗಿನ. ಏನೋ ಇನ್ನೊಂದ್ಸರಿ ಹೇಳು, ಅರ್ಥನ ಆಯ್ತಿಲ್ವಲ್ಲ. ಅದೇನೋ ನಂಜ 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 ಅಂತಿದ್ದಿ, ಏನ್ ನಂಜ?
ಏನು ಬಗ್ಗೆದು ಹತ್ತ ಹೊತ್ತದು ಸುಸದ್ದು ಒಂದು ಆಗ್ಬಿಟ್ಟಿದೆ. ನೋಡಕ್ಕೆ ಒಂಥರ ಇದೆ. ಏನು ಪ್ಯಾರ್ಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇಬ್ರು. ನೋಡಿ ಯಾವ ತರ ಇದ್ದಾರೆ.
ನನ್ಗೂ ಅದೇ ಗೊತ್ತಾಗ್ತಿಲ್ಲ ಕಣೆ, ಅತ್ತೆ ಸೊಸೆರಿಬ್ರು ಹಿಂಗ್ ಕುತ್ಕೊಂಡ್ ಮಾತಾಡ್ರ ನಾ ಒಂದ್ ಕಿತನ ನೋಡಿಲ್ಲಪ್ಪ. ಹಾ, ಅವು ಮುಗ್ಸಿ ಒಂದಾಗ್ ಕುಂತೈತಿ, ಯಾವ್ದು ಬುಸ್ ಕುಡುತ್ತ ನೋಡು ಮೈರು. ಏ ಅತ್ತೆ, ನೇಹ ನೇಹ ಅರ್ಚನಮ್ಮನ್ ಸೊಸೆ ಆಕಿನ ಕರ್ಕೊಂಡ್ ಬರ್ತಾರಂತ, ನಮ್ಮ ಒಟ್ಟಿಗೆ ಕರ್ಕೊಂಬರಮ್ಮ ಬ್ಯಾಡ್ವಾ? ಏನಂದ ಈರಮ್ಮ? ಹಾ, ಅರ್ಚನಮ್ಮನ್ ಸೊಸೆ ಬರ್ತಾಳ, ಕರ್ಕೊಳದ್ ಬೇಡ ಅಂತೀಯ? ಹಾ ಬ್ಯಾಡ ಕಣೆ, ಕರ್ಕಮ್ಮ. ನೋಡಿದ್ರ ಒಟ್ಟೋರುತ್ತೆ ಅವ್ರ ಅತ್ತೆ ಅವ್ರ ಗಂಡ ಇಬ್ರು ಟೇಷನ್ದಾಗ ಅವ್ರ. ಆ ಹುಡ್ಗಿ ನೋಡ್ದಾಗೆಲ್ಲ ಅಯ್ಯೋ ನನ್ನ ಮಗಳೇ ಹಿಂಗ್ ಪರಿಸ್ಥಿತಿ ಬಂತಲ್ಲ, ನನ್ನ ಮಗಳಿಗೆ ಎಂತ ಪರಿಸ್ಥಿತಿ ಬರ್ತೇನೋ ಅಂದಂಗ ಆಗುತ್ತೆ. ನೋಡ್ಕಮ್ಮ ಕಣೆ.
ಅಲ್ಲ, ಅವ್ರದಕ್ಕೆ ಕರ್ಕೊಳ್ಳೋಂತೂ ಬೇಡವೋ, ಕರ್ಕೊಳ್ಳೋದು ಹೋಗೋಣ ಅಂದ್ರೆ ಇವ್ರದಕ್ಕೆ ಬೇಡ ಅಂತ ಅನ್ಬೇಡ, ಕರ್ಕೊಳ್ಳಿ ಅಂತ ಹೇಳ್ತಾರೆ. ಇವ್ರದ್ದು ಹತ್ರ ಹೋಗ್ಬಿಟ್ಟು ಯಾವ ತರದು ಕೇಳುತ್ತೆ ಇದು.
ನಾನು ಅದ್ನ ಕೇಳಿದ್ದು ಕರ್ಕಂತೀನಿ ಅಂತ ಹೇಳಿ, ನೀನ್ ಯಾಕೊಳ್ಳ ಹಿಂಗ ಆಡ್ತಿ? ಓ, ನಾನೊಂದ್ ಹೇಳಿದ್ರೆ ನೀನೊಂದ್ ತಿಳ್ಕೊಂಡ್ರೆ ಅದಕ್ಕ ನಿನ್ ಹತ್ರ ಏನಾರು ಕೇಳಬಾರ್ದು. ನನ್ ಗಂಡನ್ ಕೈ ಹೇಳ್ಕೊಂಡ್ ಸುಮ್ನೆ ಕರ್ಕೊಂಡ್ ಬರ್ಬೇಕು. ಮನೆಯಾಗೆ ಹಿರಿಯಾಕಿ ಎಲ್ಲ ಕೇಳು ಮಾತು ಕೇಳಿದ್ರ ನಿನ್ಗೊಂಥರ ಸುಮ್ಮನತೈತಿ ಕಣತೆ. ಅಲ್ಲ ಕಣಮ್ಮಿ, ಏಟ್ ಐತಿ ನಿನ್ಗ ಊರ್ ಜನದ ಮುಂದೆ ಎಲ್ಲ ಅನ್ನ ಅವಮಾನದಿಂದ ಅವು ನಂಗ್ ಕರ್ಕಂದ ಕರ್ಕೊಳ್ಳೋದೇ ಇಲ್ಲ ಹಂಗ ಹಿಂಗ ಅಂತ ಹೇಳಿ ದೊಡ್ಡ ದೊಡ್ಡದ್ ಮಾತಾಡ್ತೀಯಲ್ಲ. ಹಾ, ನಾನು ಆ ಹುಡ್ಗಿಗೆ ಅಪ್ಪ ಅಮ್ಮ ಇದ್ದಿಲ್ಲ ಕರ್ಕೊ ಅಂತಂದ್ರ ನಿನ್ಗೆ ಏಟ್ ಐತ್ ನೋಡ.
ಯವ್ವ ಯವ್ವ, ಚಳಿ ಹಿಡಿತೈತೆ, ಟೀ ಬಿಸ್ಕೆಟ್ ಕೊಡೆ ಯವ್ವ, ಕೊಡೆ ಯವ್ವ, ಚಳಿ ಜಾಸ್ತಿ ಆಗೈತೆ, ಟೀನು ಬಿಸ್ಕೆಟ್ ಕೊಡೆ ಯವ್ವ.
ಯವ್ವ ಯವ್ವ ಯವ್ವ, ನನ್ಗ ಬೈತೀಯನೇ, ನನ್ಗ ಬೈತಿ ನೀನು? ಆ ಮನೆಯಾಳಿ ಏಟ್ ಬೈತಿ ನೋಡ ನೀನು. ಯವ್ವ ನೀನು ಉದ್ಧಾರ ಆಗಕ್ಕಿಲ್ಲ, ಹಾಳಾಗೋಯ್ತಿ ಹಾಳಾಗೋಯ್ತಿ ಕಣೆ, ಹಾಳಾಗೋಯ್ತಿ. ಅತ್ತೆ ಅನ್ನೋದು ಕಾಣ್ದಂಗ ಮರ್ಯಾದೆ ಕೊಡ್ದಂಗ ಏಟ್ ದೊಡ್ಡ ಬೈನ್ ಮಾಡ್ತಿ ನೋಡ, ಕರ್ಕೊಂಬರಕ್ಕಿಲ್ಲ ಹಂಗೆ ಹಿಂಗೆ ಮುತ್ಕಿ ಪತ್ಕಿ ಅನ್ಕಂದು ನನ್ಗೆ ಏಟ್ ಕೇಳಿಸ್ತೈತೆ ನೋಡ. ಲೇ ಪಾಪ, ನಿಮ್ ಅಜ್ಜಿ ಅಲ್ಲ ಅವಳು ಹತ್ರದಲ್ಲಿ ಬೊಗಳು ಹಾಕೀಗ. ಹ್ಮ್, ನೇಹುನ ಕರ್ಕೊಂಬರ್ತೀನಿ ಅಂತ ಅಂದಿದ್ದಂತೆ ಅವ್ವ, ನೇಹುನ ಕರ್ಕೊಂಬರದ ಬ್ಯಾಡವಾ ಅಂತ ಕೇಳ್ತೈತಿ, ನಿನ್ ಜೊತೆ ಜಗಳ ಮಾಡ್ತಿಲ್ಲ ಅಂತ ಹೇಳ. ನನ್ಗ ಇವ್ ಮುದುಕಿ ಕಾಲ್ದಾಗ ಸಾಕ್ ಸಾಕಾಗೋಗ್ಬಿಟ್ಟೈತಿ ಹೇಳು.
ಏ ಯವ್ವ, ಅವ್ವ ಅನ್ನಕತ್ತಿರೋದು. ಹಾ, ನೇಹಕ್ಕನ್ನ ಮನ್ಯಾಕ ಕರ್ಕೊಳ್ಳೋದ ಬ್ಯಾಡವಾ ಅಂತ ಕೇಳಕತ್ತಾಳಂತೆ ಕಣವು.
ತೂ ತು ತು ತು, ಗಬ್ ನನ್ ಮಗನ ಎದ್ದವನು ಅಲ್ಲೂ ಜಿಲ್ಲ ಮಕ ತೊಳ್ದಿಲ್ಲ, ಬಂದು ಕಿವಿ ಹತ್ರ ಊದ್ತಾನ. ಹೋಗು, ನಂಗೂ ಕೇಳಿಸುತ್ತೆ ಕಣ. ಅದೇ ಹಾಕೊಳ ಕಿವಿ ಹತ್ರ ಟಮಟ ಹೊಡೆದಾಗು ಅಂತ ಕೇಳ್ತಿ, ಹೊಡ್ದ್ ಗಿಡ್ದು ಕೇಳ್ ಕೇಳಿಸ್ತೆ ಓದದು ಕಿವಿ. ಓ ನಾಟಕ ಮಾಡ್ತೀಯ ನನ್ನ ಹತ್ರ ನೀನು? ಕಪಾಲ್ ಕೂದಾಗ್ಬಿಡ್ತೀನಿ ನೋಡು.
ಅಯ್ಯೋ ಭಾಗ್ಯದ ಅಕ್ಕ, ಕಿವುಡುದು ಮುತ್ಕಿಗೆ ಕಿವುಡುದು ಟಮಟೆನೆ ಹೊಡೆದೋಗಿ ಕಿವುಡುದು ಮುತ್ಕಿ ಆಗಿದೆ. ಮತ್ತೆದು ಕಿವುಡುದು ಮುತ್ಕಿದು ಟಮಟೆದು ಹೊಡೆದ್ಬಿಟ್ಟು ಕಿವುಡುದು ಮುತ್ಕಿ ಆಗ್ಬಿಡುತ್ತಂತೆ. ಯಾವ ತರದು ಹೇಳ್ತಾ ಇದೆ ನೋಡು. ಅದು ಹತ್ರದ್ದು ಬಂದು ಯಾಕೆ ಬಡ್ಕೋತೀಯ, ನಮ್ದಕ್ಕೆ ಟಮಟೆದು ಹೊಡೆದೋಗುತ್ತೆ ಅಂತ ಹೇಳಿ. ಹೊಡೆದೋಗಿರೋ ಟಮಟೆ ಬೇರೆ ಸರಿ ಮಾಡಕ್ಕೆ ಒದ್ದಾಡ್ತಾ ಇದ್ದಾರೆ ಅವ್ರ ಮನೇಲಿ, ಅದನ್ ಬೇರೆ ಹೊಡೆದೋಗುತ್ತೆ ಟಮಟೆ ಅಂತೆ.
ಹ್ಞೂ ಸರಿ, ಕರ್ಕಂಡ್ ಇಟ್ಕಮ್ಮ ತಕ. ಹಾ ಒಂದ್ ಹದ್ನೈದ್ ದಿನ ಇಟ್ಕೊಂಡು ಬಾಣ್ತನ ಮಾಡಿ ಕಳ್ಸು. ಒಂದ್ ತಿಂಗ್ ಹದ್ನೈದ್ ದಿನ ಬೇಡ, ಒಂದ್ ಎರಡ್ ತಿಂಗ್ಳು ಇಟ್ಕಮ್ಮ, ಸರಿ ಏನ? ಹ್ಮ್ ಮಾಡು ಮತ್ತಕ್ಕ. ಪಾಪ ಹುಡುಗಿಗೂ ವೈಗ ಹತ್ತಿಲ್ಲ, ಗಂಡಿಲ್ಲ. ಹಾ ಸುಮ್ಕ ನಮ್ಮ ಮನೆ ಅಕ್ಕ ಮಾಡ್ಕೊಂಡ್ರ ಆಯ್ತು ಬಾಣ್ತನ.
ಏನ್ ಎಲ್ಲಾರು ಹಿರಿಯಮ್ಮನ್ ನೋಡ್ಕೊಂಡ್ ನಕ್ಕಂತ ನಿಂತೀರಿ? ಏನ್ ವಿಚಾರ ಐತಿ? ಎದಕ್ ಹಿಂಗ್ ನಗ್ತಾ ಇದೀರಿ?
ಓ ಚೂರಿದು ಹಣ ಲಕ್ಷ್ಮಿದು ಹೊತ್ತಿಗೆ ನಿಮ್ದಕ್ಕೆ ಬಂದ್ಬಿಟ್ರಾ? ಅವ್ರದಕ್ಕೆ ಏನಿಲ್ಲ, ಇವ್ರದಕ್ಕೆ ಒಂದು ಹೇಳಿದ್ರೆ ಅವ್ರದಕ್ಕೆ ಒಂದು ತಿಳ್ಕೊಂಡ್ಬಿಟ್ಟು ಬೈತಾ ಇದೆ. ಬಾ ಇವ್ರಿಗೆ, ಈರಮ್ಮಗೆ, ಹಿರಿಯಮ್ಮ ಈರಮ್ಮಗೆ ಬೈತಾ ಇದೆ, ಅದಕ್ಕೆ ಅದನ್ನ ನೋಡ್ತಾ ಇದ್ವಿ. ಅಲ್ಲ ಕಣೆ, ಇದು ಭಾಗ್ಯ, ನೇಹ ಬಂದ್ಲೆ ಹಾಸ್ಪಿಟ್ಲ್ ಹೋಗಿ ಕರ್ಕೊಂಡ್ ಬರುವ ಅನ್ಕಂಡೆ. ಆದ್ರೆ ಪೊಲೀಸ್ ಮನೆ ಅಂದ್ಲು, ಸುಮ್ಕ ಯಾಕೆ ಹೋಯ್ತಿ, ಅವ್ರ ಅತ್ತಗ್ ಮೊದ್ಲ ಆಗಕ್ಕಿಲ್ಲ, ಹುರ್ಕಂತ ಇರ್ತಾಳ, ಬ್ಯಾಡ್ರಿ ಅಲ್ಲ ಬರ್ತಾಳ ನೋಡಿ, ನಮ್ ಕಡೆಯವ್ರ ಜೊತೆಗ ಕಳ್ಸಿನಿ ಡಾಕ್ಟ್ರಮ್ಮನ್ ಜೊತೆಗೆ, ಡಾಕ್ಟ್ರಮ್ಮನ ಒಟ್ಟುರ್ಕೊಂಡು ಆಕಿನ ಕರ್ಕೊಂಬರ್ತೀನಿ ಅಂದ್ಲು, ಬರ್ತಾಳ ನೋಡಿ ಅಂತಂದ್ರು. ಬಂದೆ ನೇಹ?
ಇನ್ನ ಬಂದಿಲ್ಲ ಕಣೆ, ಬರ್ಬೋದೇನೋ ಇನ್ನು ಮೇಲೆ. ಇವಳ ಈರ ಮನೆ ನೋಡ್ಕಂತೀನಿ ಅಂತಿದ್ಲು. ಒಂದೆರಡು ತಿಂಗಳ ನಾನ ನೋಡ್ಕಂತೀನಿ ಹುಡುಗಿನ, ಊರಾಗ ಯಾರು ಇಲ್ಲ, ಸುಮ್ಕ ಯಾಕ ಅವ್ರ ಅಪ್ಪನ ಮನ್ಯಾಗ ಹೋಗಿಲ್ಲ ಅದು, ನಾನ ನೋಡ್ಕಂತೀನಿ ಅಂತ ಅವ್ರ ಅತ್ತೆ ಜೊತೆಗೆ ಹೇಳ್ತಾ ಇದ್ಲು. ಅವ್ರ ಅತ್ತೆ ನೋಡ್ಕೊಳಕಿಲ್ಲ ಏನೋ ಅಂದ್ಬಿಟ್ಟು ದೊಡ್ಡ ಜಗಳ ಮಾಡಿ ಆಮ್ಯಾಗ ನೋಡ್ಕಮ್ಮ, ಹಾ ಎರಡ್ ತಿಂಗ ನೋಡ್ಕಮ್ಮ ಅಂತ ಹೇಳಿ ಅವ್ರ ಅತ್ತೆ ಅದನ್ನ ಹೇಳಕತ್ತಿದ್ಲು ಕಣ. ಅವಳ ನೋಡ್ಕಂತಾಳಂತೆ ತಗೋ, ಬತ್ತಳ.
ಏ ಅದ್ನೇ ಹೇಳೋಮ ಅನ್ಕೊಂಡ್ ಬಂದೆ ಕಣ್ರ, ನಂಗ್ ಅಣ್ಣಂಗ್ ಹೇಳ್ದೆ. ಅದಕ್ಕೆ ನೀನು ಹೇಳಪ್ಪ ಬಂದು, ನಂಬುಕಿಲ್ಲ ಇವ್ರು ಯಾರು, ನೀನ್ ಹೇಳಿದ್ರು ಹೇಳೋನೆ ಅಂತಂದ್ರು ಬಂದ್ಬಿಟ್ಟು ಆತನ ಕರ್ಕೊಂಡ್ ಬಂದೆ ನೋಡು. ಹ್ಮ್ ನೇಹುನ ನಮ್ಮನೆ ಹತ್ರ ಇಟ್ಕೊಂತ ತಗೊಳ್ರಿ, ನೀವಾರ ಕೂಲಿ ಹಾಕ್ ಹೋಗ್ತೀರಿ, ನಮ್ದಾದ್ರು ಅಡಕೆ ಸಸಿ ನಮ್ಮ ಆಯಪ್ಪನ ನೋಡ್ಕಂತಾನ. ಹ್ಮ್ ನೀವು ಹೋಯ್ತಿ, ಆಕಿನೂ ಹೋಗ್ತಾಳ. ಈಗ ಕೂಲಿ ಹಾಕ್ ಹೋಗ್ಲಿಲ್ಲ ಅಂದ್ರೆ ನಿಮ್ ಜೀವನ ನಡೆಯಕ್ಕಿಲ್ಲ. ನಮ್ಗಾರು ಬಿಡು, ಹೊಲ ಫಲ ಎಲ್ಲ ಐತಿ, ಬಾಗ್ಯಂಗೂ ಐತಿ, ನಿನ್ಗೂ ಐತಲ್ವೇನೆ? ಹಾ ಅಂದ್ರೆ ನೀನೇನು ಹಾಕಿ ತೆಕ್ಲು ಬಿಟ್ಕೊಂಡು ತೆಂಗಿನಕಾಯಿ ಅವು ಇವು ಗಿಡ ಸಸಿ ನೆಟ್ಕೊಂಡು, ಆದ್ರೆ ನಾನು ಅಡಿಕೆ ಪೈ ಅಡಿಕೆ ಸಸಿ ಹಾಕೊಂಡಿವಿ, ಹೆಂಗಾರು ಆಗುತ್ತೆ. ನೇಹುನ ನಾನ ನೋಡ್ಕೊಂತೀನಿ ತಗ ಒಂದ್ ಮೂರ್ ತಿಂಗಳು.
ಏ ಬುಡೆ ಲಕ್ಷ್ಮಿ, ನಿಂಗೆ ಯಾಕೆ ತೊಂದ್ರೆ? ನಮ್ಮ ಅತ್ತೆನೂ ಹಟ್ಟಿ ತಕ ಇರ್ತಾಳ, ನೋಡ್ಕಂತಾಳ. ನಾನ ಒಂದ್ ಮೂರ್ ತಿಂಗಳ ನೋಡ್ಕೊಂಡ್ ಕಳಿಸ್ತೀನಿ ತಾಕ, ಅದ್ರಾಗ ಏನೈತಿ? ಹಾ ಬೇಸು, ನಾನ ನೋಡ್ಕೊಂಡು ಎರಡ್ ಅವಳಿ ಜೋಳಿ ಮಕ್ಳೆಲ್ಲ ನಮ್ಮ ಇವನು ಇರ್ತಾನ, ನಮ್ ತಿಪ್ಪೆ ಪುರ್ಸಿನುವ ಪುರ್ಸಿನುವ ನೋಡ್ಕೊಂಡು ಬೇಸ್ ಕಳಿಸ್ತಾನೆ ತಗ.
ಓಹೋ, ದೊಡ್ಡ ಗುಂಪೆ ಸೇರ್ಕೊಂಡ್ ಏನೋ ಪ್ಲಾನ್ ಮಾಡ್ತೈತಿ, ಕಿತ್ತೋದ್ ಪ್ಲಾನು. ಇದಕ್ಕ ಮಣ್ಣು ಎರ್ಚ ಎರ್ತೀನಿ, ಅದೇನ್ ಪ್ಲಾನ್ ಮಾಡ್ತಾರ ಫಸ್ಟ್ ಕೇಳ್ಕಂತೀನಿ, ಆಮ್ಯಾಗ ತಾನೇ ಮಾಡುದು. ಆ ನಮ್ ಬಂಗಾರಿಗೆ ಹೇಳಿ ಸರ್ ಸರಿಯಾಗ ಮಾಡ್ತೀನಿ, ಒಂಚೂರು ಮಾಡ್ತೀನಿ ಮಾಡ್ತೀನಿ.
ಏ ಈರಮ್ಮ, ನೀನ್ ಹೇಳೋದು ಕರೆ ಐತಿ, ನೋಡ್ಕಂತಿ ಇಲ್ಲ ಅಂತಲ್ಲ. ನಾನ್ ಹೇಳ್ತಿರೋದು, ನಾನಾರುವ ಮನೆಯಾಗಿರ್ತೀನಿ, ಆ ನನ್ಗೂ ಆ ಮಕ್ಳನ್ನ ಸಾಕ್ಬೇಕು ಮಾಡ್ಬೇಕು ಅಂತ ಆಸೆ ಇರುತ್ತೆ. ಅವಳಿ ಜೋಳಿ ಮಕ್ಳೆಲ್ಲ ನೋಡ್ಕಂತೀನಿ. ನಮ್ಮ ಮನೆ ಹಾಕಿದ್ರ ಅವಳು ತಂಗಿ ತರ ಇರ್ತಾಳ, ನಮ್ಮ ಮನೆಯವ್ರನ್ನ ಅಣ್ಣ ಅಣ್ಣ ಅಂತ ಹೇಳಿ ಬಾಳ ಹಚ್ಕೊಂಡವಳೆ. ಈಗ ನಿಮ್ ಮನೆಯವರು ಕುಡ್ದು ಬರ್ತಾರ. ಹ್ಮ್ ನಾನೇನು ಅವ್ರೇನ್ ಮಾಡ್ತಾರ ಬಿಡ್ತಾರ ಅಂತಲ್ಲ, ಕುಡ್ದು ಬಂದಾಗ ಏನಾರು ಮಗಿನ ಮ್ಯಾಗ್ ಬಿತ್ಕೊಳ್ಳೋದು, ಮಾಡೋದು, ಹೊಡಿಯೋದು, ಆ, ನ- ನನ್ ಮಗ ಅನ್ಕೊಂಡ್ ಎತ್ತಿ ಎಸೆಯೋದು. ಏ, ನೀನೇ ಹೇಳ್ತಿರ್ತಿ, ಆ ಪುರ್ಸಿನ ಒಂದೊಂದ್ಸರಿ ಎತ್ತು ಒಗದ ಬಿಡ್ತಾನ ಕೈಯೋ ಮಗನೇ ಅಂತೇಳಿ ಅಂತೇಳಿ. ಸುಮ್ಕೆ ಯಾಕ ನಮ್ಮ ಮಟ್ಟಿಗೆ ಕರ್ಕೊಂಡ್ ಹೋಗ್ತೀನಿ ತಕ. ಸುಮ್ನೆ ಇಲ್ದದೆಲ್ಲ ಮೈ ಮೇಲೆ ಹಾಕೊಂಡ್ಬಿಡ ಕಣೆ. ನಾ ಕರ್ಕೊಂಡ್ ಹೋಗಿ ಸಾಕಂತೀವಿ ತಗ, ಒಂದ್ ಮೂರ್ ತಿಂಗಳು ಅವ್ರ ಅತ್ತೆ ಬಿಡುಗಡೆ ಆಗೋವರೆಗೂ. ಆಮ್ಯಾಕ ಅವ್ರ ಅಟ್ಟಿಯಾಕ ಹೋಗ್ತಾಳ.
ಓಹೋ, ಇಲ್ಲ ಐತಿ ಪ್ಲಾನ್. ಹೆಂಗಿದ್ರು ನೇಹನ್ನ ಬಸ್ರಿ ಇದ್ದಾಗ ಸಾಯಿಸ್ಬೇಕು ಅಂತನ್ಮು. ಇವಾಗ ಹಂಗಲ್ಲ, ಅವಳ ಮಗುನ್ ಸಮೇತ ಅವಳನ್ನವ ಲಕ್ಷ್ಮಿ ಮನೆಯಾಗ ಕ್ಲೋಸ್ ಮಾಡ್ಬಿಡೋದು. ಇದನ್ನ ಫಸ್ಟ್ ಹೋಗಿ ಬಂಗಾರಿಗೆ ವಿಚಾರ ತಿಳಿಸ್ತೀನಿ. ಬಂಗಾರಿಗೆ ಏನ್ ತೀರ್ಮಾನ ತಕಂತಳ ನೋಡಿ ಮಾಡ್ ಮುಗಿಸ್ಬಿಡೋದೆ, ಬುಡಕಿಲ್ಲ ಮಾತ್ರ ಇವತ್ತು.
ಹ್ಞೂ ಬ ಹಿರೇಮಠ ಅಕ್ಕ, ಅದಕ್ಕೆ ಹೇಳ್ತಾ ಇರೋದು ಕರೆಗೆ ಇದೆ. ಆ, ನಿಮ್ದಕ್ಕೆ ಹಸ್ಬೆಂಡ್ ಕುಡಿತಾರ ಇರ್ತಾರೆ, ನಮ್ದಕ್ಕೆ ಹಸ್ಬೆಂಡ್ ಕುಡಿತಾರೆ. ಸುಮ್ಕೆ ಮಗುದು ಕರ್ಕೊಂಡ್ ಹೋಗ್ಬಿಟ್ಟು ಆಮೇಲೆ ಮಗುದು ಎತ್ತಿ ಹೋಗೋದ್ಬಿಟ್ರೆ ತುಂಬಾನೇ ಕಷ್ಟ ತಾನೆ. ಆಮೇಲೆ ನಿಮ್ದು ಸಾಕೊಂಡಿರ್ತೀರ, ಆಮೇಲೆ ನಿಮ್ದಕ್ಕೆ ನೂರ್ಗೆ ಮಾತು ಬಂದ್ಬಿಡುತ್ತೆ. ಆ ಲಕ್ಷ್ಮೀದು ಅಕ್ಕದು ಮನೇಲೆ ಇರ್ಲಿ ತಗೊಳ್ಳಿ, ಚೋರಿದು ಹಣದು ಚೆನ್ನಾಗಿ ನೋಡ್ಕೊಂತಾರ, ಅವ್ರದಕ್ಕೆ ಮನೇಲೆ ಇರ್ಲಿ ಬಿಡಿ.
ನೀವ್ ಈಟೆಲ್ಲ ಕೇಳ್ಕೊಂತಿದ್ದೀರಾ ಅಂತ ಒಪ್ಕೊಂತೀನಿ ಅಷ್ಟೇ, ಸುಮ್ ಸುಮ್ ಒಪ್ಕೊಂತಿಲ್ಲ. ನಮ್ಮ ಮನ್ಯಾಗ ಇದ್ರೆ ಒಳ್ಳೇದಾಯ್ತಿತ್ತು, ನಮ್ಮ ಅತ್ತೆನೂ ಇರ್ತಿದ್ಲಲ್ಲ ಅಂತ ಕೇಳ್ಕೊಂಡೆ ಅಷ್ಟೇ. ಏನು ಪಾಪ ಹುಡ್ಗಿ ನೋಡಿದ್ರೆ ಬಟ್ಟರು ಇತ್ತ. ಹ್ಮ್ ಹೋದಾಗ ಬಂದಾಗೆಲ್ಲ ಅಕ್ಕ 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 ಅಂತ ಮೂರೊತ್ತು ಅನ್ನೋದು. ಈಗ ಅತ್ತೆನೂ ಇಲ್ಲ ಗಂಡನೂ ಇಲ್ಲ ಮನೆ ಅಕ್ಕ ಅದನ್ನ ಇರು ಅಂದ್ರೆ ಹೆಂಗಿರುತ್ತ ಬಾ ಅಂತಾನ ಮಾಡೋರಿಲ್ಲ. ಈಗ ಅವ್ರ ಅಪ್ಪನ ಮನ್ಯಾಗ ಹೋಗುಮ ಅಂದ್ರೆ ಅವ್ರ ಅಪ್ಪನ ಮನೆಯವರು ಒಬ್ರು ಬಂದಿಲ್ಲ. ಇವಾಗ ಹುಡ್ಗಿ ಹೆಂಗಿರುತ್ತೆ ಹೇಳು? ಹ್ಮ್, ನೋಡು ಮತ್ತಕ್ಕ ಸುಮ್ಕ ನೀನೊಂದ್ ಎರಡ್ ತಿಂಗಳು ನಾನೊಂದ್ ತಿಂಗಳು ಸಾಕಂದ್ರ ಆಯ್ತು, ಸರಿ ಏನ?
ಅಯ್ಯೋ, ನೀವೆಲ್ಲ ಎಲ್ಲಿ ಒಪ್ಪಕ್ಕಿಲ್ಲ ಅಂದ್ಬಿಟ್ಟು ನಂಗೆ ಅಣ್ಣನ ಕರ್ಕೊಂಬಂದಿ ನೋಡ್ರವ. ಹಾ, ನೀವು ಒಪ್ತೆ ಹೋಯ್ತಿರಿ. ಸುಮ್ಕ ಯಾಕನೆ ನಾನೇನು ನಿಮ್ ಮಟ್ಟಿಯಾಕ್ ಬಿಡಕ್ಕಿಲ್ಲ, ನೀವೇನು ಕೆಟ್ಟವರು ಅಂತ ಹೇಳ್ತಿಲ್ಲ. ಆದ್ರ ಈಗ ಕುಡ್ಕೊಂಬರೋ ಗಂಡಸ್ರಿದ್ದಾಗ ಅದ್ ಹೆಂಗ್ ಮಾಡ್ತಾರೆ, ಏನ್ ಮಾಡ್ತಾರೆ, ಬೋರ್ಡ್ ಹಾಕ್ತಾರ ಗೊತ್ತಿಲ್ಲ. ಅಕಸ್ಮಾತ್ ಏನಾರು ಈಗ ನೀನ ಇಪ್ಪತ್ ಸರಿ ಅಂತಿರ್ತಿ, ಅಕ್ಕ ಪುರ್ಸಿನ ಎತ್ತೋಗಿತಾನ ಪುರ್ಸಿನ ಎತ್ತೋಗಿತಾನ ಅಂತೇಳಿ. ಅಕಸ್ಮಾತ್ ಏನಾರು ಆ ಮಗಿನ ನನ್ ಮಗ ಅಂತೇಳಿ ಎತ್ತೋಗೋದ್ಬಿಟ್ರೆ ಹೆಂಗಿರುತ್ತೆ ಹೇಳು? ಹಸ್ಕೂಸ್ಗಳು ಹಾ ಮಡ್ಲಾಗಿರ್ತಾವ, ತೆಗೆದು ಹೋಗೋದ್ಬಿಟ್ರೆ ಅಯ್ಯೋ ಅನ್ನಂಗ ಆಗ್ಬಿಡ್ತಾವ. ಹ್ಮ್ ಕುಡ್ದವ್ರ ಹತ್ರ ಬೇಡ ಕಣ, ಈ ಯಾವ್ದ್ ಹೆಂಗಾರ ಅಲ್ಲಿ.
ಅಕೋ ಆಮೇಲೆ ನಾವೇನು ನಿನ್ ಗಂಡನ ಕೆಟ್ಟೋರು ಅಂತೀವಿ ಅಂತ ಅಂತಲ್ಲ, ಲೀಗವಾಗಿ ಇಟ್ಕೊಂಡು ಒಂಚೂರು ಹೇಳ್ತಿರೋದು ಆರ್ಟಿ. ನಾವೇನು ನಿನ್ ಗಂಡ ಕೆಟ್ಟೋ, ನಿನ್ ಗಂಡ ಹಂಗ ಹಿಂಗ ಅಂತ ಹೇಳ್ತಿಲ್ಲ. ಇವಾಗ ನಾನಾದ್ರೂ ಅಷ್ಟೇ, ನಾನ್ ಕುಡಿತೀನಿ ಅಂತಂದ್ರೆ ನಾನು ಎಂಟು ಕರ್ಕೊಂಡ್ ಬರ್ತಿದ್ದೆ, ಅವಳು ಯೋಚನೆ ಮಾಡ್ತಿದ್ದಿಲ್ಲ. ಹಂಗಾಗಿ ಹೇಳಿದ್ದಷ್ಟೇ, ಕುಡುಕ್ರೆಲ್ಲ ಕೆಟ್ಟೋರು ಅಂತ ಹೇಳಕ್ಕಿಲ್ಲ ಇಲ್ಲಿ. ಅಂದ್ರೆ ಅಕಸ್ಮಾತ್ ಈಗ ಮುಗಿನ ಒಗೆಯೋದು ಮಾಡೋದು ಅಂತ ಮಾಡ್ಬಿಟ್ರ ಅಂತ ಭಯ ಅಷ್ಟೇ, ಹಸ್ಗೂಸಲ್ಲ, ಅದಕ್ಕೆ ಹೇಳಕತ್ತಾವಿ ಕಣಕ್ಕ.
ಅಯ್ಯೋ ಚೂರಿ ಅಣ್ಣ, ನೀನ್ ಹೇಳ್ತಿರೋದ್ರಾಗು ಒಂದ್ ಅರ್ಥ ಐತಿ ಕಣಣ್ಣ. ನಾನ್ ಯಾಕಣ್ಣ ಹಂಗ ಅನ್ಕೊಳ್ಳಿ? ಹಾ, ಈಗ ನನ್ ಮಕ್ಳಾಗಿದ್ರು ನಾವ್ ಅನ್ಕಂತಿದ್ವೇನ? ಈಗ ನಾವು ಮಂದಿ ಮನ್ಯಾಗ ಬಿಡ್ತಿದ್ವಿ ಇಲ್ಲ ಅಂದ್ರೆ ಅವ್ರ ಮಕ್ಳು ಅವ್ರಿಗೆ ಬಂದ್ಬಿಡುತ್ತೆ ಕಣ ಬಿಡು. ನನ್ ಮಗಂದು ನನ್ ಮಗ್ಳದು ಅಂತಿದ್ದಾಗ ಅವ್ರಿಗೂ ಗೊತ್ತಾಗಕ್ಕಿಲ್ಲ. ಈಗ ಮಂದಿನ ಈಗ ಕರ್ಕೊಂಬಂದಾಗ ಅಯ್ಯೋ ಅವ್ರು ಕರ್ಕೊಂಬಂದ್ ಇಟ್ಟಿಕ್ತಿ ಮಾಡ್ತಿ ಅನ್ನೋರ ಬಾಳ್ ಮಂದಿ ಇರ್ತಾರ. ನಮ್ಮ ಅತ್ತೇನೋ ಸುಮ್ಕಿರ್ಬೋದು, ಅವ್ರ ಗಂಡಿರ ಹತ್ರ ಸುಮ್ಕಿರಕ ಆಗಕ್ಕಿಲ್ಲ. ಈಗ ಒಬ್ಬೊಬ್ರು ಒಪ್ಕಂತಾರ, ಒಬ್ಬೊಬ್ರು ಒಪ್ಕೊಳಕಿಲ್ಲ. ಅವ್ರನ್ನ ಕೇಳ್ದಂಗ್ ತಂದಿಟ್ಕೊಳ್ಳೋದು ಕಷ್ಟ ಐತಿ. ಈಗ ನಾನು ನನ್ ಗಂಡನ ರಾತ್ರಿನೇ ಕೇಳಿದೆ, ನೋಡು ಮತ್ತಕೋ ಅಂತ ಹೇಳಿ ಹೋಗಿದ. ಅವನು ಏನು ನೋಡು ಸೇರ್ ಇದು ಕರ್ಕಮ್ಮ ಅಂತ ಏನ್ ಅಂದಿದ್ದಿಲ್ಲ, ನೋಡುಮ ಅಂತ ಅಂದಿದ್ದ. ಆದ್ರೂ ನೀನ್ ಹೇಳೋದು ಕರೆ ಐತೆ ಕಣ. ಈಗ ಅಕಸ್ಮಾತ್ ನಮ್ಮ ಇಚ್ಛೆಗ ಆ ಹುಡುಗನ ಹುಡ್ಗಿನ ತಗದ್ ಹೋಗ್ಬಿಟ್ಟವ್ರಂದ್ರೆ ಮಗಿನ ಯಾಕ ಬಲಿ ಪೂಜೆ ಮಾಡ್ಬೇಕು ಹೇಳ್ರಿ? ಕರ್ಕೊಂಡೋಗ್ ಸಾಕಲ್ರಣ್ಣ.
ಓಹೋ, ಇವ್ರು ಮಗಿನ್ ಕರ್ಕೊಂಬಂದು ಸಾಕ ಪ್ಲಾನ್ ಎಲ್ಲ ಅವ್ರೇನ? ಫಸ್ಟ್ ನಮ್ ಬಂಗಾರಿಗೆ ಹೇಳಿ ಆ ಮಗಿಂದ್ರಲ್ಲಿ ಅವ್ರ ಮಕ್ಳನ್ನ ಅವ್ರ ಅವ್ವನ್ನ ಇಬ್ರುನು ದಿಂಬು ಹಾಕಿ ಸಾಯಿಸ್ಬಿಡ್ತೀನಿ. ಈಗ ಇವ್ರು ಚೂರು ಚಿಕ್ಕನ್ ಮನೆ ಆಗಿದ್ದಾಗ ಬಿಡಕ್ಕಿಲ್ಲ. ಅದ್ ಹೆಂಗ್ ಸಾಕಂತಾಳ ನಾನು ನೋಡ್ತೀನಿ. ಹ್ಮ್ ನನ್ ಕೈ ಮೇಲ ಅವ್ರ ಕೈ ಮೇಲ ಕಾಯ್ತಿರ್ಲಿ ಹಂಗಿ.
ಅತ್ತೆ ಅತ್ತೆ, ನಾನಂತುವೆ ಅಲ್ಲಿ ಬರ್ತೀನಿ ಕಣತೆ. ನಂಗಂತೂ ಪಾಪುಗಳು ಅಂದ್ರೆ ಜಗ್ಗಿ ಇಷ್ಟ. ಹಾ, ನಾನು ಇದ್ ಎರಡ್ ಪಾಪನು ಇರ್ತಾವಲ್ಲ, ನೋಡಕ್ ಬರ್ತೀನಿ. ನಂಗೆ ಪಾಪು ಅಂದ್ರೆ ಬಾಳ್ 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 ಇಷ್ಟ. ಬರ್ತೀನಿ ಬರ್ತೀನಿ. ಅಯ್ಯೋ, ನಿನ್ನೇನ್ ಬರ್ಬೇಡ ಅಂತೀಯನ ಪುರ್ಸಿ, ಬಾ ನೀನುವೆ, ತಿಪ್ಪೇಸನುವೆ ಬರ್ರಿ. ಹಾ, ನೀವು ಆಡ್ಕೊಂಡಿದ್ರ ನೀವು ಖುಷಿ ಆಗುತ್ತ. ಯಾವಾಗ್ಲೂ ನಿಮ್ಮನ್ ಕೇಳ್ಕೊಂತಾನೆ ಇರ್ತಾವ, ಅವೆರಡೆರಡು ಹುಡುಗರು ಹುಡುಗರು ಚಂದ, ಅವೆರಡು ಹುಡುಗರು ಚಂದ ಅಂತ. ಬರ್ರಿ ಅವ್ರಂತೆ ತಕ್ಕ.
ನೋಡಿದ್ರಲ್ಲ ವೀಕ್ಷಕರೇ, ಕುಡುಕ್ರೆಲ್ಲ ಕೆಟ್ಟವ್ರು ಅಂತ ಹೇಳ್ತಿಲ್ಲ ಇಲ್ಲಿ. ಅಂದ್ರ ಆಯಮ್ಮನೆ ಒಂದೊಂದ್ಸರಿ ಹೇಳ್ಕಂತಿರ್ತಾಳ, ನನ್ ಮಗುನ ಹಿಂಗ್ ಎತ್ತಿ ಒಗದ್ ಬಿಡ್ತಾನೆ ಕೆಳಕ, ಆದ್ರೆ ಗಟ್ಟಿ ಗುಂಡಿಗೆ ನನ್ ಮಗನ ನೋಡಕ ನೋಡಕ ನೋಡೋಣ ಅಂತ ಬಂದ್ ಅಂತಿರ್ತಾರ. ಅದಕ್ಕೆ ಇನ್ನ ಮಕ್ಳು ಚಿಕ್ಕವಲ್ಲ, ಬೇಡ ಬಿಡುದು ನೇಹನ್ ಪಾಪಗಳು ಅಂತ ಹೇಳಿ ಅವಳು ನಮ್ಮ ಮಗ್ಳಿದ್ದಂಗ ನಮ್ ಲಕ್ಷ್ಮಿ ಅದ್ನ ಅಂತಿದ್ಲು. ಅಯ್ಯೋ ಇಲ್ಲ ಕಣಪ್ಪ, ನಾನು ಹೇಳಿದ್ರೆ ಊರ್ ಮಂದಿ ನಂಬಕ್ಕಿಲ್ಲ, ಬಾ ನೀನೇ ಒಂಚೂರು ಬಂದು ಆ ಕರ್ಕೊಂಡ್ ಹೋಗ್ತೀವಿ ಅಂತ ಹೇಳು ಅಂತ ಹೇಳಿ ಕರ್ಕೊಂಡ್ ಬಂದಿದ್ಲು. ಅದಕ್ಕೆ ಹೇಳಕತ್ತಾನೆ. ಆ ಇವಾಗ ಅವಳ ಅತ್ತೆನೂ ಇಲ್ಲ, ಅವಳ ಗಂಡನೂ ಇಲ್ಲ, ಈಗ ಒಬ್ಳೆ ಆಗ್ಬಿಡ್ತಾಳೆ ಮನ್ಯಾಗ. ಇನ್ನ ಆ ಬಂಗಾರಿ ಮತ್ತ ಅವ್ರು ನೋಡ್ಕೊಂತಾರ ಅನ್ನೋದ್ ನಮ್ಗ್ ನಂಬಿಕೆನೇ ಇಲ್ಲ. ಬರೀ ಮನೆ ಹಾಳ್ ಮಾಡೋ ಕೆಲ್ಸನೇ ಅವ್ರಿಗಿರೋದು. ಅದಕ್ಕೆ ಆ, ಹೆಂಗಾದ್ರು ಮಾಡಿ ಆ, ನಾವು ಬಾಣ್ತನ ಮಾಡುಮ, ಚೆನ್ನಾಗ್ ಅಚ್ಚುಕಟ್ಟಾಗಿ ಮಾಡಿ ಕಳ್ಸ್ಬಿಟ್ರೆ ನಮ್ಗ್ ಅದ ಖುಷಿ ಐತಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.